ಇನ್ನು ರಾಜ್ಯ ರಾಜಕಾರಣದಲ್ಲಿ ಸಂಕ್ರಾಂತಿ ಫಿಕ್ಸ್ ಫಿಕ್ಸ್. ಮತ್ತೆ ದೆಹಲಿಯಲ್ಲಿ ರಾಜ್ಯ ನಾಯಕರ ಇದೀಗ ಪಾಲಿಟಿಕ್ಸ್ ಅಲ್ಲಿ ನಡೀತಿರುವಂತದ್ದು. ಹೊಸ ವರ್ಷದ ಮೊದಲ ತಿಂಗಳೇ ಆಗುತ್ತಾ ಕ್ರಾಂತಿ. ಸಂಕ್ರಾಂತಿ ಮರುದಿನವೇ ದಿಲ್ಲಿ ಪ್ರಯಾಣದತ್ತ ಎಲ್ಲರೂ ಕೂಡ ಇದೀಗ ಮುಖವನ್ನ ಮಾಡಿರುವಂತದ್ದು. DKShivakumar ಅವರು ಈಗಾಗಲೇ ಕುರ್ಚಿ ಕಿತ್ತಾಟ ಏನಿದೆ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸದ್ದನ್ನ ಮಾಡ್ತಾ ಇದೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಕುರ್ಚಿ ಬಿಡಲ್ಲ ಅನ್ನುವಂಥದ್ದು, ಮತ್ತೊಂದು ಕಡೆ DKShivakumar ಅವರು ನಾನು ಸಿಎಂ ಆಗೇ ಆಗ್ತೀನಿ ಎನ್ನುವಂಥದ್ದು. ಆದ್ರೆ ಇವರಿಬ್ಬರ ಆಪ್ತರು ಯಾರಿದ್ದಾರೆ, ಒಂದ್ ಕಡೆ DKಶಿ ಅವರು ಸಿಎಂ ಆಗ್ಲೇಬೇಕು ಅನ್ನುವಂಥದ್ದು ಅವರ ಒಂದು ಬಣ ಒಂದ್ ಕಡೆ ಆದ್ರೆ, ಸಿಎಂ ಸಿದ್ದರಾಮಯ್ಯ ಅವರು ಹೇಗಿದ್ರೆ 2.5 ವರ್ಷ ಪೂರ್ಣ ಆಗಿದೆ, ಇನ್ನು ಸಂಪೂರ್ಣ ಅವಧಿ ಈ ಒಂದು ಅಧಿಕಾರವನ್ನ ಸಂಪೂರ್ಣ ಮಾಡಬೇಕು ಎನ್ನುವಂಥದ್ದು. ಆದ್ರೆ ರಾಜ್ಯ ರಾಜಕಾರಣದಲ್ಲಿ ಸಂಕ್ರಾಂತಿ ಅನ್ನೋದು ಫಿಕ್ಸ್ ಆಗಿರುತ್ತಾ? ಹಾಗಿದ್ರೆ ಇದೀಗ ಸಂಕ್ರಾಂತಿ ಮರುದಿನವೇ ಡೆಲ್ಲಿ ಪಯಣದತ್ತ ಎಲ್ಲರೂ ಕೂಡ ಇದೀಗ ಮುಖವನ್ನ ಮಾಡಿರುವಂತದ್ದು. ಇದೇ ತಿಂಗಳು ದೆಹಲಿಗೆ ಹಾರಲಿದ್ದಾರೆ ಕನಕಪುರ ಪಂಡೆ ಡಿಕೆಶಿ. ಹೈಕಮಾಂಡ್ ನಾಯಕರ ಭೇಟಿಗಾಗಿ ಡಿಕೆಶಿ ದೌಡನ್ನ ಆಯಿಸಿದ್ದಾರೆ. ಇದ್ರ ಜೊತೆಗೆ ಜನವರಿ 16ರಂದು ದೆಹಲಿಗೆ ತೆರಳಲಿರುವ ಡಿಸಿಎಂ ಡಿಕೆಶಿ ಈ ಬಾರಿ ರಾಹುಲ್ ಗಾಂಧಿ ಜೊತೆ ಮಾತಿಗೆ ಪ್ಲಾನ್ ಫಿಕ್ಸ್ ಆಗಿದೆ. ಕಳೆದ 3 ವಾರಗಳ ಹಿಂದೆ ಏನು ಡಿಸಿಎಂ DKShivakumar ಅವರು ಕೂಡ ದೆಹಲಿ ಹತ್ರ ಪಯಣವನ್ನ ಬೆಳೆಸಿದ್ರು. ಆದ್ರೆ ರಾಹುಲ್ ಗಾಂಧಿ ಅವರು ಈ ಒಂದು ಸಿಎಂ ಕುರ್ಚಿ ವಿಚಾರದಲ್ಲಿ ಮೌನವಾಗಿದ್ರು, ಯಾವುದೇ ರಿಯಾಕ್ಟ್ ಅಥವಾ ಯಾವುದೇ ಒಂದು ರಿಪ್ಲೈ ಅನ್ನು ಕೂಡ ಮಾಡಿರ್ಲಿಲ್ಲ. ಆದ್ರೆ ಒಂದ್ ಕಡೆ ಡಿಕೆಶಿ ಬಣ ಆಪ್ತರು ಯಾರಿದ್ದಾರೆ ಎಲ್ಲರೂ ಕೂಡ ಈ ಸಲ ಡಿಸಿಎಂ DKShivakumar ಅವರು ಸಿಎಂ ಆಗೇ ಆಗ್ತಾರೆ ಅನ್ನುವಂತಹ ಒಂದು ತುಂಬಾ ಭರವಸೆಯಲ್ಲಿದ್ರು. ಆದ್ರೆ ಹೈಕಮಾಂಡ್ ಯಾವುದೇ ರೀತಿಯಾದಂತಹ ರಿಪ್ಲೈಯನ್ನ ಮಾಡಿರ್ಲಿಲ್ಲ. ಇವನ್ DKShivakumar ಅವರು ಕಳೆದ 3 ವಾರಗಳ ಹಿಂದೆ ಏನು ದೆಹಲಿಯತ್ತ ಮುಖ ಮಾಡಿದ್ರು, ಆಗ್ಲೂ ಕೂಡ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದಾಗ ರಾಹುಲ್ ಗಾಂಧಿ ಅವರು ಮೌನವನ್ನ ಮುರಿದಿದ್ರು ಈ ಒಂದು ಸಿಎಂ ಕುರ್ಚಿ ವಿಚಾರದಲ್ಲಿ. ಆದ್ರೆ ಈಗ ಮತ್ತೆ ಸಂಕ್ರಾಂತಿಗೆ ಕ್ರಾಂತಿ ಆಗುತ್ತಾ? ಹಾಗಿದ್ರೆ ಜನವರಿ 16ರಂದು ದೆಹಲಿಗೆ ತೆರಳಲಿರುವ ಡಿಸಿಎಂ ಡಿಕೆಶಿ ಈ ಬಾರಿ ರಾಹುಲ್ ಗಾಂಧಿ ಜೊತೆ ಮಾತಿಗೆ ಪ್ಲಾನ್ ಫಿಕ್ಸ್. ಜನವರಿ 16ರಂದು ಅಸ್ಸಾಂ ಚುನಾವಣೆ ತಯಾರಿ ವೇಳೆ ರಾಹುಲ್ ಗಾಂಧಿ ಭೇಟಿಗೆ ಈ ಒಂದು ಪ್ರಯತ್ನವನ್ನು ಕೂಡ ಮಾಡಲಾಗ್ತಾ ಇದೆ. ಅಸ್ಸಾಂ ಚುನಾವಣೆ ಸಂಬಂಧಪಟ್ಟಂತೆ ವೀಕ್ಷಕರ ಸಭೆ ಏನಿದೆ, ವೀಕ್ಷಕರ ಸಭೆ ಬಳಿಕ ರಾಹುಲ್ ಜೊತೆಗೆ ಪ್ರತ್ಯೇಕ ಚರ್ಚೆಯನ್ನ ನಡೆಸಲಿರುವ ಡಿಸಿಎಂ ಡಿಕೆಶಿ. ಅಂದು ರಾಹುಲ್ ಜೊತೆ ಭೇಟಿಗೆ ಸಮಯ ಸಿಗದಿದ್ರೆ ಮತ್ತೆ ಪ್ಲಾನ್ ಮಾಡ್ತೀರಿ. ಹಾಗಾಗಿ ಜನವರಿ 22ರಂದು ರಾಹುಲ್ ಗಾಂಧಿ ಭೇಟಿಯಾಗುವಂತಹ ಎಲ್ಲಾ ಸಾಧ್ಯತೆಗಳು ಇದೆ. ರಾಜ್ಯ ರಾಜಕೀಯದಲ್ಲಿ ಸಂಕ್ರಾಂತಿ ಅನ್ನೋದು ಫಿಕ್ಸ್. ಈಗಿರುವಂತಹ ಪಾಲಿಟಿಕ್ಸ್ ಏನಿದೆ, ಸಿಎಂ ಯಾರಾಗ್ತಾರೆ, 2.5 ವರ್ಷ ಸಿಎಂ ಸಿದ್ದರಾಮಯ್ಯ ಅವರು ಈಗಾಗಲೇ ಅವರ ಒಂದು ಅವಧಿಯನ್ನ ಹೈಕಮಾಂಡ್ ಇದಕ್ಕೂ ಮುಂಚೆ ವಿಧಾನಸಭಾ ಚುನಾವಣೆಯಲ್ಲಿ ಏನಿತ್ತು, ಹೈಕಮಾಂಡ್ ಏನು ಈ ಒಂದು ಅವರಿಗೆ ಒಂಥರ ಸಮಂಜಸ ಮಾಡಿ ಅಥವಾ ಅವರಿಗೆ ಸಮಾಧಾನ ಮಾಡಿ ಕಳಿಸ್ಕೊಟ್ಟಿದ್ರು ಡಿಸಿಎಂ DKShivakumar ಅವರಿಗೆ. ಆದ್ರೆ ಇದೀಗ 2.5 ವರ್ಷ ಅವರ ಸಿಎಂ ಸಿದ್ದರಾಮಯ್ಯ ಅವರ ಅವಧಿ ಪೂರ್ಣ ಆಯಿತು. ಹಾಗಾಗಿ ಅವರಿಗೆ ಅರ್ಧ ವರ್ಷ ಏನು ಈ ಒಂದು 2.5 ವರ್ಷ ಏನಿದೆ, ಈಗ ಉಳಿದ 2.5 ವರ್ಷನಾದ್ರೂ ನನಗೆ ಸಿಎಂ ಆಗಲು ಅವಕಾಶವನ್ನ ಕೊಡಿ ಅಂತ ಡಿಕೆಶಿ ಅವರ ಆಪ್ತರೆಲ್ಲರೂ ಕೂಡ ಹೇಳಿರುವಂತದ್ದು ಹೈಕಮಾಂಡ್ಗೆ. ಆದ್ರೆ ಇದೇ ಒಂದು ವಿಚಾರ, ಕುರ್ಚಿ ವಿಚಾರ ಏನಿದೆ, ಈವನ್ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇದಕ್ಕೆ ಅವರು ಇನ್ವಾಲ್ವ್ ಆಗಲ್ಲ ಅಂತ ಇಂಡೈರೆಕ್ಟ್ ಆಗಿ ಹೇಳಿದ್ರು. ಅವರ ಒಂದು ರಾಜ್ಯ ಸಮಸ್ಯೆ ಏನಿದೆ ಅದರ ಅವರು ಅಲ್ಲೇ ಬಗೆಹರಿಸ್ಕೊಳ್ಬೇಕು, ಇಲ್ಲಿ ತನಕ ತರುವಂತಹ ಅವಶ್ಯಕತೆ ಇಲ್ಲ ಅನ್ನುವಂತಹ ಮಾತನ್ನು ಕೂಡ ಅವರು ಹೇಳಿದ್ರು. ಆದ್ರೆ ಒಂದು ಕಡೆ ಇದೀಗ ಅಸ್ಸಾಂ ಚುನಾವಣಾ ವೀಕ್ಷಕರನ್ನಾಗಿ ಈಗ DCM DK Shivakumar ಅವರು ನೇಮಕ ಆಗಿರುವಂತದ್ದು. ಈವನ್ ಅವರು ಕೂಡ ರಿಯಾಕ್ಟ್ ಮಾಡಿದ್ರು, ನನಗೆ ಹೋದ್ ಸಲನೂ ಕೂಡ ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ರು, ಈ ಬಾರಿ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದಾರೆ, ನಾನು ನಿಭಾಯಿಸ್ತೇನೆ, ಹೈಕಮಾಂಡ್ ತೀರ್ಮಾನ ಏನಿದೆ ಅದು ಅಂತಿಮ ಅನ್ನುವಂಥದ್ದು DCM DK Shivakumar ಅವರು ಕೂಡ ಹೇಳಿದ್ರು. ಆದ್ರೆ ಎಲ್ಲ ಒಂದ್ ಕಡೆ ಸಿಎಂ ಈ ಒಂದು ಕುರ್ಚಿ ವಿಚಾರದಲ್ಲಿ DCM DK Shivakumar ಹಾಗೂ ಅವರ ಆಪ್ತರಿಗೆಲ್ಲರಿಗೂ ಕೂಡ ಒಂದು ಬೇಸರ ಅಂತೂ ಇದ್ದೇ ಇದೆ. ಹಾಗಾಗಿ ಜನವರಿ 16ರಂದು ದೆಹಲಿಯತ್ತ ಮುಖ ಮಾಡಲಿರುವಂತಹ DCM DK Shivakumar ಅವರು ಏನಿದ್ದಾರೆ, ಅವತ್ತೇನಾದ್ರೂ ಸಿಗದಿದ್ರೆ ಜನವರಿ 22ರಂದು ರಾಹುಲ್ ಗಾಂಧಿ ಅವರನ್ನ ಪ್ರತ್ಯೇಕವಾಗಿ ಭೇಟಿಯಾಗಿ ಈ ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡುವಂತಹ ಸಾಧ್ಯತೆ ಇದೆ.